ಪ್ಲಸ್ ಪ್ರತಿಯೊಂದರಲ್ಲೂ ಫ್ರೇಗ್ರೆನ್ಸ್ ಹಾಕ್ತೀವಿ ನಾವು.
ಹ್ಞೂ ಹ್ಞೂ
ಅಂದರೆ ಸೋಪನ್ನು ಬಳಕೆ ಮಾಡಿದವರು ಜನ ಪ್ರಶ್ನೆ ಕೇಳ್ತಾರೆ, ನನಗೆ ಘಮ ಘಮ ಅಂತ ಇರಬೇಕು ಸ್ನಾನ ಮಾಡಿಬಿಟ್ಟು ಬಂದರೆ ಅಂತ.
ಕರೆಕ್ಟ್.
ಆ ಒಂದು ಫ್ರೇಗ್ರೆನ್ಸ್ ಅನ್ನೋದನ್ನು ಸರ್ಟಿಫೈಡ್ ಫ್ರೇಗ್ರೆನ್ಸ್, IFRA ಅಂತ ಒಂದು ಇನ್ಸ್ಟಿಟ್ಯೂಟ್ ಇದೆ, ಇಂಟರ್ನ್ಯಾಷನಲ್ ಇನ್ಸ್ಟಿಟ್ಯೂಟ್.
ಹಾಂ ಹಾಂ
ಆ ಇನ್ಸ್ಟಿಟ್ಯೂಟಲ್ಲಿ ಅಪ್ರೂವ್ ಆಗಿರೋ ಫ್ರೇಗ್ರೆನ್ಸ್ ಮಾತ್ರ ಯೂಸ್ ಮಾಡ್ತೀವಿ.
ಹ್ಞೂ
ಎರಡನೇದು, ನಾವು ಬಾಡಿ ಸ್ಪ್ರೇ ಎಲ್ಲ ಹಾಕೋತೀವಲ್ಲ, ಮೇಯ್ನಾಗಿ ಆಲ್ಕೋಹಾಲ್ ಬೇಸ್ಡು.
ಹ್ಞೂ
ಪ್ರತಿಯೊಂದು ಫ್ರೇಗ್ರೆನ್ಸೂ ಆಲ್ಕೋಹಾಲ್ ಬೇಸ್ಡ್ ಇರುತ್ತೆ.
ಓಹೋ.
ನಮ್ಮದ್ರಲ್ಲಿ ಆಲ್ಕೋಹಾಲ್ ಇಲ್ಲ, ಪ್ಲಾಂಟ್ ಬೇಸ್ಡ್ ಫ್ರೇಗ್ರೆನ್ಸ್ ನಮ್ಮದು.
ಓ. ಓಹೋ.
ಅದು ನಮ್ಮ ಒಂದು ಮೇಯ್ನ್ ವಿಶೇಷತೆ.
ಹಾಂ ಹಾಂ
ಗ್ಲಿಸರಿನ್ ಅನ್ನೋದು ಪ್ರಾಣಿಯಿಂದನೂ ಬರುತ್ತೆ, ಗಿಡದಿಂದನೂ ಬರುತ್ತೆ.
ಹ್ಞೂ
ನಮ್ಮದು vegetable glycerin, plant based glycerin ಅಂತೀವಿ.
ಓಕೆ.
ಪ್ರತಿಯೊಂದು ಸೋಪ್ರಲ್ಲೂ ಈಗ ನೀವು ಗುಲಾಬಿ ಸೋಪ್ ತೊಗೊಂಡ್ರೆ ಅದರಲ್ಲಿ ಗುಲಾಬಿ ಎಕ್ಸ್ಟ್ರಾಕ್ಟ್ ಇರುತ್ತೆ.
ಹಾಂ
ನಾನು ಮೈಸೂರವನಾಗಿರೋದ್ರಿಂದ ಒಂದು ಪ್ರಾಡಕ್ಟು ಮೈಸೂರು ಮಲ್ಲಿಗೆ ಅಂತಲೇ ಲಾಂಚ್ ಮಾಡಿದ್ವಿ.
ಹ್ಞೂ ಓ, ಫ್ಯಾಂಟಾಸ್ಟಿಕ್.
ಅದರಲ್ಲಿ ಮೈಸೂರು ಮಲ್ಲಿಗೆದು ಒಂದು, ಮೈಸೂರಿನ ಮಲ್ಲಿಗೆದು ಒಂದು ಎಕ್ಸ್ಟ್ರಾಕ್ಟ್ ಇರುತ್ತೆ.
ಹ್ಞೂ ಓ.
ಸೊ ನಿಮಗೆ ಮಲ್ಲಿಗೆ ಎಕ್ಸ್ಟ್ರಾಕ್ಟ್ಸ್ ಅಂತ ಏನು ಎಸೆನ್ಷಿಯಲ್ ಆಯಿಲ್ ಅಂತೆಲ್ಲ ಯೂಸ್ ಮಾಡ್ತಿರಲ್ಲ, ಆ ಥರದ್ದೊಂದು ಎಫೆಕ್ಟು ಈ ಸೋಪಲ್ಲಿ ಸಿಗುತ್ತೆ.
ಹಾಂ ಹಾಂ ಓ.
ಅದೇ ಥರ ನಮ್ಮ ಬಾಡಿ ಲೋಷನ್ ನೀವು ಯೂಸ್ ಮಾಡ್ತೀರಾ.
ಹ್ಞೂ.